ಹಾಯ್ ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. ನೀವಿವಾಗ ನೋಡ್ತಿದ್ದೀರಾ ಮದುವೆ ಫಂಕ್ಷನ್ಗಳಲ್ಲಿ ರೀಸೆಂಟಾಗಿ ತುಂಬಾ ಅಂದರೆ ತುಂಬ ಟ್ರೆಂಡಿಂಗಲ್ಲಿರುವ ಜುಮ್ಕಾ ಕಲೆಕ್ಷನ್ ಮತ್ತು ಒಂದಷ್ಟು ಪೆಂಡೆಂಟ್ ಕಲೆಕ್ಷನನ್ನು ನಾನಿವತ್ತು ತೋರಿಸ್ತಾ ಹೋಗ್ತೀನಿ. ಹಾಗೆ ಈ ಜ್ಯುವೆಲರಿ ಕಲೆಕ್ಷನ್ ಎಲ್ಲ ಮೈಸೂರು ಮಹಾಲಕ್ಷ್ಮಿ ಜ್ಯುವೆಲರ್ಸ್ ಅವ್ರದ್ದಾಗಿರುತ್ತೆ.
ಹಾಗೆ ನೀವು ಮೈಸೂರು ಹತ್ರದಲ್ಲಿದ್ದರೆ ಮಹಾಲಕ್ಷ್ಮಿ ಜ್ಯುವೆಲರ್ಸ್ಗೆ ನೀವು ವಿಸಿಟ್ ಮಾಡ್ಬೋದು. ಅಲ್ಲೂ ಕೂಡ ತುಂಬಾ ವೆರೈಟೀಸಾಗಿ ಆ ಜ್ಯುವೆಲರಿ ಕಲೆಕ್ಷನ್ಗಳು ಸಿಗುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಕಾಂಟ್ಯಾಕ್ಟ್ ನಂಬರ್ನು ಕೂಡ ಸ್ಕ್ರೀನ್ ಮೇಲೆ ಕೊಟ್ಟಿರ್ತೀನಿ. ಬೇಕು ಅಂದರೆ ನೀವು ನಾನು ಜ್ಯುವೆಲರಿ ಕಲೆಕ್ಷನೆಲ್ಲ ಹಾಕಿದ್ದೀನಲ್ಲ, ಅದನ್ನು ನೀವು ಸ್ಕ್ರೀನ್ಶಾಟ್ ತೊಗೊಂಡು ನಿಮಗೆ ಇಷ್ಟ ಆದರೆ ಕಾಂಟ್ಯಾಕ್ಟ್ ಮಾಡ್ಬೋದು. ವಾಟ್ಸಪ್ನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ವಿವರಗಳನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ಹಾಗೆ ಇವತ್ತಿನ ಗೋಲ್ಡ್ ರೇಟ್ ನೋಡೋದಾದರೆ ಇಪ್ಪತ್ತೈದು ಕ್ಯಾರೆಟ್ ಗೋಲ್ಡ್ಗೆ ಒಂದು ಗ್ರಾಮ್ಗೆ ಆರು ಸಾವಿರದ ಏಳ್ನೂರ ಇಪ್ಪತ್ತೈದು ರೂಪಾಯಿ ಇದೆ ಅಂತಲೇ ಹೇಳ್ಬೋದು. ಹಾಗೆ ಇಪ್ಪತ್ನಾಲ್ಕು ಕ್ಯಾರೆಟ್ ಒಂದು ಗ್ರಾಮ್ ಗೋಲ್ಡ್ಗೆ ಏಳು ಸಾವಿರದ ಮುನ್ನೂರ ಮೂವತ್ತಾರು ರೂಪಾಯಿ ಇದೆ ಅಂತಲೇ ಹೇಳ್ಬೋದು. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಬನ್ನಿ ಟ್ರೆಂಡಿಂಗಲ್ಲಿರುವ gold jumka collection ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೋಡೋಣ. ಮೊದಲನೇದಾಗಿ ನೀವು ನೋಡ್ತಿದ್ದೀರಾ gold jumka ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣಿಸ್ತೀರಾ ಅಂತಲೇ ಹೇಳ್ಬೋದು. ಮತ್ತು ಇದು ಟ್ವೆಂಟಿ ಒನ್ ಗ್ರಾಮ್ಸಲ್ಲಿ ಪ್ಯೂರ್ ನೈನ್ ಒನ್ ಸಿಕ್ಸಲ್ಲೇ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ನೀಟಾಗಿ ಎಷ್ಟು ಚೆನ್ನಾಗಿ ಬೀಡ್ಸ್ಗಳನ್ನು ಕೊಟ್ಟಿದ್ದಾರೆ, ಗೋಲ್ಡ್ ಅಂತಲೇ ಹೇಳ್ಬೋದು. ಪ್ಯೂರ್ ಗೋಲ್ಡ್ ಅಪರಂಜಿ ಅಂತಲೇ ಹೇಳ್ತಾರೆ. ಸೊ ಅಪರಂಜಿನೇ ಇದು. ಮತ್ತು ಸ್ಕ್ರೀನ್ ಮೇಲೆ ನಂಬರ್ ಕೂಡ ಕೊಟ್ಟಿದ್ದೀನಿ, ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಮೈಸೂರು ಮಹಾಲಕ್ಷ್ಮಿ ಜ್ಯುವೆಲರ್ಸ್ ಅವ್ರಿಗೆ. ನೆಕ್ಸ್ಟ್ ನೋಡ್ತಿದ್ದೀರಾ gold jumka ಎಷ್ಟು ಪುಟ್ಟದಾಗಿದೆ, ಲೈಟ್ ವೈಟ್ ಆಗಿದೆ. ಹನ್ನೆರಡು ಗ್ರಾಮ್ಸಲ್ಲೇ ಈ ಥರ ಜ gold jumka ಸಿಗುತ್ತೆ ಅಂತ ನಂಬೋಕ್ಕೆ ಆಗಲ್ಲ, ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಇದೇನಾದರೂ ಇಷ್ಟ ಆದರೆ ಸ್ಕ್ರೀನ್ಶಾಟ್ ತೊಗೊಂಡು ಕಾಂಟ್ಯಾಕ್ಟ್ ಮಾಡಿದ್ರೆ ನಿಮಗೆ ವಿವರಗಳನ್ನ ಕೊಡ್ತಾರೆ ಅಂತಲೇ ಹೇಳ್ಬೋದು. ತುಂಬಾ ಚೆನ್ನಾಗಿದೆ. ಹಾಗೆ ನೋಡ್ತಿದ್ದೀರಾ ಡಿಫ್ರೆಂಟಾಗಿ ತುಂಬಾ ಟ್ರೆಂಡಿಂಗಲ್ಲಿರೋ ಕಲೆಕ್ಷನ್ ಇದು. ನೋಡ್ತಿದ್ದೀರಾ jumka collection ನಿಮಗೆ ಪಿಂಕ್ ಮತ್ತು ಗ್ರೀನ್ ಬೀಡ್ಸ್ಗಳನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಚಿಕ್ಕ ಚಿಕ್ಕದಾಗಿ ಅರಳುಗಳನ್ನು ಕೊಟ್ಟಿದ್ದಾರೆ ಮತ್ತು ನವಿಲಿನ ರೀತಿಯಲ್ಲಿ ಇದು ಡಿಸೈನ್ ಇದೆ. ರೀಸೆಂಟಾಗಿ ತುಂಬಾ ಟ್ರೆಂಡಿಂಗಲ್ಲಿರುವ ಈ gold jumka ಬಂದುಬಿಟ್ಟು ಹನ್ನೆರಡು ಪಾಯಿಂಟ್ ನೂರ ಐವತ್ತು ಮಿಲಿ ಗ್ರಾಮ್ಸ್ ಇದೆ ಅಂತಲೇ ಹೇಳ್ಬೋದು. ಮತ್ತು ಇವಾಗ ನೋಡ್ತಿದ್ದೀರಾ ನೀವು ಬ್ಯಾಂಗಲ್ ಟೈಪ್ ಇರುವ ಒಂದು ಖಡ್ಗ ಅಂತಲೇ ಹೇಳ್ಬೋದು, ಬ್ರಾಸ್ಲೈಟ್ ಟೈಪ್ ಇರುವ ಒಂದು ಖಡ್ಗ ಅಂತ ಹೇಳ್ಬೋದು. ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಒಂದು ಸ್ಟೋನನ್ನು ಕೊಟ್ಟಿದ್ದಾರೆ, ಪಿಂಕ್ ಸ್ಟೋನ್. ಇದು ಬಂದುಬಿಟ್ಟು ಹತ್ತು ಗ್ರಾಮ್ಸ್ ಪ್ಯೂರ್ ನೈನ್ ಒನ್ ಸಿಕ್ಸಲ್ಲೇ ಇದೆ ಅಂತಲೇ ಹೇಳ್ಬ ಹೇಳ್ಬೋದು. ಹಾಗೆ ನೀವು ವಾಚ್ ಹಾಕೋ ಬದಲು ಇದನ್ನು ಹಾಕ್ಕೊಂಡ್ರೆ ಗೋಲ್ಡ್ ತುಂಬಾ ಅಂದರೆ ತುಂಬಾ ಚೆನ್ನಾಗಿದೆ. ಹಾಗೆ ಇದು ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು, ಇವಾಗ ಬಂದಿರೋ ಟ್ರೆಂಡಿಂಗ್ ಅಂತಲೇ ಹೇಳ್ಬೋದು. ಹಾಗೆ ಇವಾಗ ನೋಡ್ತಿರೋ gold jumka ಬಂದುಬಿಟ್ಟು ಎಷ್ಟು ನೀಟಾಗಿದೆ ಅಂತ ಹೇಳ್ತೀರಾ. ಮತ್ತು ಮಧ್ಯದಲ್ಲಿ ಒಂದೊಂದು ಲಕ್ಷ್ಮಿಯನ್ನು ಕೂರಿಸಿದ್ದಾರೆ, ಹಾಗೆ ಗ್ರೀನ್ ಆಗಿರುವ ಒಂದು ಸ್ಟೋನನ್ನು ಕೂರಿಸಿದ್ದಾರೆ. ಲಕ್ಷ್ಮಿ ಮೇಲ್ಗಡೆ ಬಂದುಬಿಟ್ಟು ರೆಡ್ ಸ್ಟೋನನ್ನು ಕೊಟ್ಟಿದ್ದಾರೆ ಅಂತಲೇ ಹೇಳ್ಬೋದು. ಇದು ಕೂಡ ಎಂಟು ಗ್ರಾಮಲ್ಲಿ ನಿಮಗೆ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಎಂಟು ಗ್ರಾಮ್ಸಲ್ಲಿ ಲೈಟ್ ವೆಯ್ಟ್ ಆಗಿ ದೊಡ್ಡದಾಗಿ ಸಿಕ್ಬಿಡುತ್ತೆ ಅಂತಲೇ ಹೇಳ್ಬೋದು. ಸ್ಕ್ರೀನ್ ಮೇಲಿರುವ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ಇವಾಗ ನಾನು ತೋರಿಸ್ತಿರೋ ಜ್ಯುವೆಲರಿ ಬಂದುಬಿಟ್ಟು ಗೋಲ್ಡ್ ಪೆಂಡೆಂಟ್ ಆಗಿರುತ್ತೆ. ಪ್ಯೂರ್ ನೈನ್ ಒನ್ ಸಿಕ್ಸಲ್ಲೇ ನೋಡ್ತಿರ್ಬೋದು ಎಷ್ಟು ರೌಂಡಾಗಿ ಮಧ್ಯದಲ್ಲಿ ಲಕ್ಷ್ಮಿಯನ್ನು ಕೂರಿಸಿದ್ದಾರೆ. ನೀಟಾಗಿದೆ ಅಂತಲೇ ಹೇಳ್ಬೋದು. ಲಾಂಗ್ ಚೈನ್ಗಾಗಿರ್ಬೋದು, ನೀವು ಯಾವುದೇ ಒಂದು ಚೈನ್ಗೆ ಈ ಪೆಂಡೆಂಟನ್ನು ಹಾಕ್ಕೊಂಡ್ರೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಈ ಪೆಂಡೆಂಟ್ ಬಂದುಬಿಟ್ಟು ಹನ್ನೆರಡು ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ಇನ್ನಷ್ಟು ಕಲೆಕ್ಷನ್ಗಳನ್ನ ನೀವು ನೋಡಬೇಕು ಅಂದರೆ ಮಹಾಲಕ್ಷ್ಮಿ ಜ್ಯುವೆಲರ್ಸ್ ಮೈಸೂರಿಗೆ ನೀವು ವಿಸಿಟ್ ಮಾಡ್ಬೋದು. ಅಲ್ಲಿ ನಿಮಗೆ ಬೇಕಾಗಿರುವ ಕಲೆಕ್ಷನ್ಗಳು ಸಿಗ್ತವೆ ಮತ್ತು ನೀವು ಆರ್ಡ್ರ್ ಕೊಡ್ತಾರೇ ಮಾಡಿಕೊಡ್ತಾರೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿದ್ರ ಗೋಲ್ಡ್ ಜುಮ್ಕಾ ಬಂದುಬಿಟ್ಟು ಇದು ಹನ್ನೆರಡು ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ತುಂಬಾ ಅಂದರೆ ತುಂಬಾ ಕ್ಯೂಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಡ್ರೆಸ್ ಮೇಲಾಗಿರ್ಬೋದು, ನಿಮ್ಮ ಮಕ್ಕಳಿಗಾಗಿರ್ಬೋದು, ಸ್ಯಾರಿ ಮೇಲಾಗಿರ್ಬೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಬ್ರಾಸ್ಲೈಟ್ ಬಂದುಬಿಟ್ಟು ಇಪ್ಪತ್ತೈದು ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಹಾಗೆ ಅಕ್ಕಪಕ್ಕದಲ್ಲಿ ಲಕ್ಷ್ಮೀ ಕೂರಿಸ್ಬಿಟ್ಟು ಮಧ್ಯದಲ್ಲಿ ಫ್ಲವರ್ ಥರ ಬಂದುಬಿಟ್ಟು ಡಿಸೈನನ್ನು ಕೊಟ್ಟಿದ್ದಾರೆ. ಇದು ಕೂಡ ಒಂದು ಟ್ರೆಂಡಿಂಗಲ್ಲಿರುವ ಕಲೆಕ್ಷನ್, ಬ್ರಾಸ್ಲೈಟ್ ಕಲೆಕ್ಷನ್ ಅಂತಲೇ ಹೇಳ್ಬೋದು. ಕಾಂಟ್ಯಾಕ್ಟ್ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ಸ್ಕ್ರೀನ್ ಮೇಲೆ ಕೊಟ್ಟಿರೋ ನಂಬರ್ಗೆ. ಹಾಗೆ ನೋಡ್ತಿದ್ರ ಜೋ ಗೋಲ್ಡ್ ಜುಮ್ಕಾ ಬಂದುಬಿಟ್ಟು ಇದು ಹದಿನಾಲ್ಕು ಪಾಯಿಂಟ್ ಒಂಬೈನೂರ ಎಪ್ಪತ್ತು ಮಿಲಿ ಗ್ರಾಮ್ಸ್ ಇದೆ. ಇದು ತುಂಬಾ ಇದು ಕೂಡ ತುಂಬಾ ಟ್ರೆಂಡಿಂಗಲ್ಲಿದೆ ಅಂತಲೇ ಹೇಳ್ಬೋದು. ಯಾವುದೇ ತರಹದ ಡ್ರೆಸ್ ಮೇಲಾದರೂ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿದ್ರ ಕೃಷ್ಣ ರುಕ್ಮಿಣಿ ಪೆಂಡೆಂಟ್, ಇದು ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇದು ಕೂಡ ಇಪ್ಪತ್ತೆರಡು ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಲೈಟ್ ವೆಯ್ಟ್ ಆಗಿ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೋಡ್ತಿದ್ರ ಗೋಲ್ಡ್ ಜುಮ್ಕಾ ಟ್ವೆಂಟಿ ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಎಷ್ಟು ನೀಟಾಗಿ ಲಕ್ಷ್ಮಿಯನ್ನು ಕೂರಿಸಿದ್ದಾರೆ. ಹಾಗೆ ಗೋಲ್ಡ್ ಬೀಡ್ಸನ್ನು ಕೂಡ ಕೊಟ್ಟಿದ್ದಾರೆ. ಹಾಗೆ ಒಂದು ಸ್ಟೋನನ್ನು ಕೂಡ ಕೊಟ್ಟಿದ್ದಾರೆ ಮಧ್ಯದಲ್ಲಿ ಗ್ರೀನ್ ಮತ್ತು ಮೇಲೆ ಬಂದ್ಬಿಟ್ಟು ರೆಡ್ ಸ್ಟೋನನ್ನು ಕೊಟ್ಟಿದ್ದಾರೆ. ತುಮ್ ನಿಮ್ಗೆ ಈ ಥರ ನೀಟಾಗಿ ಕಾಣಿಸ್ಲಿಲ್ಲ ಅಂದರೆ ಸ್ಕ್ರೀನ್ನ ರೊಟೇಟ್ ಮಾಡ್ಕೊಂಡು ನೋಡಿದ್ರೆ ನಿಮಗೆ ನೀಟಾಗಿ ಜುಮ್ಕಾ ಕಲೆಕ್ಷನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಗೋಲ್ಡ್ ಕಲೆಕ್ಷನ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು ನೀಟಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ನೋಡ್ತಿದ್ರ ಪ್ಲೈನಲ್ಲಿ ಬ್ಯಾಂಗಲ್ ಯಾವ ಥರ ಇದೆ ಅಂತ ಹೇಳ್ಬಿಟ್ಟು, ಇದು ಬಂದ್ಬಿಟ್ಟು ನಿಮಗೆ ಹತ್ತೊಂಬತ್ತು ಪಾಯಿಂಟ್ ಎಂಟು ಎಂಟುನೂರ ಹತ್ತು ಮಿಲಿ ಗ್ರಾಮ್ಸ್ ಇದೆ ಅಂತಲೇ ಹೇಳ್ಬೋದು. ನೀಟಾಗಿ ಇವಾಗ ಟ್ರೆಂಡಿಂಗಲ್ಲಿರೋ ಕಲೆಕ್ಷನ್ ಗೋಲ್ಡ್ ಬ್ಯಾಂಗಲ್ ಇದು ಕೂಡ ಪ್ಲೈನಲ್ಲಿ ನಿಮಗೆ ನೀಟಾಗಿರುತ್ತೆ ಅಂತಲೇ ಹೇಳ್ಬೋದು. ಕಡಿಮೆ ಗ್ರಾಮ್ಸಲ್ಲಿ ನೀವು ಈ ಥರ ಮಾಡಿಸ್ಕೊಂಡ್ರೆ ತುಂಬಾ ಸ್ಯಾರಿ ಮೇಲಾಗಿರ್ಬೋದು, ಡ್ರೆಸ್ ಮೇಲಾಗಿರ್ಬೋದು ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಇವಾಗ ನೀವು ನೋಡ್ತಿರೋ ಗೋಲ್ಡ್ ಜುಮ್ಕಾ ಬಂದುಬಿಟ್ಟು ಹದಿನಾರು ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಲೈಟ್ ವೈಟ್ ಆಗಿರುತ್ತೆ. ಹಾಗೆ ನಿಮಗೆ ಜಾಸ್ತಿ ವೆಯ್ಟ್ ಅಂತಲೂ ಅನ್ಸಲ್ಲ, ದೊಡ್ಡದಾಗಿ ಇರುತ್ತೆ. ಆದರೆ ಹದಿನಾರು ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ದೊಡ್ಡದಾಗಿರೋ ಲೈಟ್ ವೈಟಾಗಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಹಾಗೆ ಸ್ಯಾರಿ ಮೇಲಂತೂ ತುಂಬಾ ನೀಟಾಗಿ ಕಾಣಿಸುತ್ತೆ. ಹಾಗೆ ಲೆಹಂಗಾ ಮೇಲಾಗಲಿ ನೀವು ಯಾವ್ದ್ರ ಮೇಲಾದರೂ ವೇರ್ ಮಾಡಿದ್ರೆ ಬ್ಯೂಟಿಫುಲ್ಲಾಗಿ ಕಾಣಿಸ್ತೀರಾ ಅಂತಲೇ ಹೇಳ್ಬೋದು. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕನ್ನು ಕೊಡಿ. ಹಾಗೆ ಮಧ್ಯದಲ್ಲಿ ಸ್ಕಿಪ್ ಮಾಡದೆ ಓಡಿಸ್ಕೊಂಡು ಓಡಿಸ್ಕೊಂಡು ನೋಡಿದೆ, ಕಂಪ್ಲೀಟಾಗಿ ವಿಡಿಯೋನ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಮತ್ತೆ ನೋಡ್ತಿದ್ದೀರಾ ಇವಾಗ ಗೋಲ್ಡ್ ಜುಮ್ಕ ನೋಡ್ತಿದ್ದೀರಾ. ಇದು ಎಷ್ಟು ನೀಟಾಗಿದೆ ಅಂತ ಹೇಳ್ತೀರಾ, ದೊಡ್ಡದಾಗಿ ಇರುತ್ತೆ ಮತ್ತು ವೆಯ್ಟ್ ಕೂಡ ಇರುತ್ತೆ. ಇದು ಇದು ಸ್ಯಾರಿ ಮೇಲಂತೂ ತುಂಬಾ ಅಂದರೆ ತುಂಬಾ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ ಅಂತಲೇ ಹೇಳ್ಬೋದು. ಐವತ್ತೊಂದು ಗ್ರಾಮ್ಸಲ್ಲಿ ಇದು ನಿಮಗೆ ಸಿಗುತ್ತೆ. ಹಾಗೆ ಪಿಯರಲ್ಸ್ ಕೂಡ ಕೊಟ್ಟಿದ್ದಾರೆ, ಲೈಟ್ ವೆಯ್ಟಾಗಿ ಬೀಡ್ಸನ್ನು ಕೊಟ್ಟಿದ್ದಾರೆ, ವೈಟ್ ವೈಟ್ ಬೀಡ್ಸನ್ನು ಕೊಟ್ಟಿದ್ದಾರೆ. ಫುಲ್ ರೌಂಡಲ್ಲಿ ರೌಂಡಾಗಿ ನಿಮಗೆ ಲಕ್ಷ್ಮಿಯ ಒಂದು ಲಕ್ಷ್ಮಿಯನ್ನು ಕೂರಿಸ್ಬಿಟ್ಟು ಈ ಗೋಲ್ಡ್ ಜುಮ್ಕಾನ ರೆಡಿ ಮಾಡಿದ್ದಾರೆ. ನೆಕ್ಸ್ಟ್ ನೋಡ್ತಿದ್ದೀರಾ ಚೋಕರ್ ಬಂದುಬಿಟ್ಟು, ಇದು ಬಂದುಬಿಟ್ಟು ನಿಮಗೆ ಹದಿಮೂರು ಪಾಯಿಂಟ್ ಮುನ್ನೂರ ಎಪ್ಪತ್ತು ಮಿಲಿ ಗ್ರಾಮ್ಸಲ್ಲಿ ನಿಮಗೆ ಸಿಕ್ಬಿಡುತ್ತೆ. ಎಷ್ಟು ನೀಟಾಗಿದೆ ಅಂತ ಹೇಳ್ತೀರಾ. ತುಂಬಾ ಅಂದರೆ ಡ್ರೆಸ್ ಮೇಲಾಗಿರ್ಬೋದು, ಲೆಹಂಗಾ ಮೇಲಾಗಿರ್ಬೋದು, ಸ್ಯಾರಿ ಮೇಲಾಗಿರ್ಬೋದು, ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ ಅಂತಲೇ ಹೇಳ್ಬಿಟ್ಟು ಈ ಪೆಂಡೆಂಟ್ ಬಂದುಬಿಟ್ಟು ನಿಮಗೆ ನೋಡ್ತಿದ್ರೆ ಎಷ್ಟು ಗ್ರಾಮ್ಸ್ ಇದೆ ಅಂತ ಹೇಳ್ಬಿಟ್ಟು ಲಕ್ಷ್ಮಿಯನ್ನು ಕೂರಿಸಿದ್ದಾರೆ. ಹಾಗೆ ಗೋಲ್ಡ್ ಬೀಡ್ಸ್ಗಳನ್ನು ಕೊಟ್ಟಿದ್ದಾರೆ ಕೆಳಗಡೆ. ಮೊದಲೇ ತೋರಿಸ್ದಾಗೆ ರೀಸೆಂಟಾಗಿ ಟ್ರೆಂಡಿಂಗಲ್ಲಿರುವ ಜುಮ್ಕಾ ಕಲೆಕ್ಷನ್ ಇದು ಅಂತ ಹೇಳ್ದಾಗೆ ಇದು ಕೂಡ ಒಂದು, ಇದು ನಿಮಗೆ ಟ್ವೆಂಟಿ ಗ್ರಾಮ್ಸಲ್ಲೇ ಸಿಕ್ಬಿಡುತ್ತೆ. ಲೈಟ್ ವೈಟ್ ಆಗಿ ಇರುತ್ತೆ, ದೊಡ್ಡದಾಗೂ ಕೂಡ ಕಾಣಿಸುತ್ತೆ. ಡ್ರೆಸ್ ಮೇಲೆ ಲೆಹಂಗಾ ಮೇಲಂತೂ ಬ್ಯೂಟಿಫುಲ್ಲಾಗಿ ಕಾಣಿಸುತ್ತೆ. ನೋಡ್ತಿದ್ರ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು ಇದು ಕೂಡ ನಿಮಗೆ ಟ್ರೆಂಡಿಂಗಲ್ಲಿ ಇದೆ ಅಂತಾನೆ ಹೇಳ್ಬಿಟ್ಟು ಇದು ಲೆಹಂಗಾ ಮೇಲೆ ಹಾಕೊಂಡ್ರೆ ಅಂತೂ ತುಂಬಾನೇ ಅಂದರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ ಅಂತಾನೆ ಹೇಳ್ಬೋದು. ನೋಡ್ತಿ ಇವಾಗ ನೋಡ್ತಿದ್ದೀರಾ ನೀವು ಸಿಂಪಲ್ ಆಗಿ ಚೋಕರ್ ಮಿನಿ ನೆಕ್ಲೆಸ್ ಅಂತಾನೆ ಹೇಳ್ಬೋದು. ಮಧ್ಯದಲ್ಲಿ ಪೆಂಡೆಂಟ್ ತರ ಕೊಟ್ಟಿದ್ದಾರೆ, ಲಕ್ಷ್ಮಿ ಪೆಂಡೆಂಟ್ ಅನ್ನ ಕೊಟ್ಟಿದ್ದಾರೆ. ನೋಡ್ತಿದ್ದೀರಾ ಎಷ್ಟು ನೀಟಾಗಿ ಎಷ್ಟು ಚೆನ್ನಾಗಿದೆ ಅಂತ ಹೇಳ್ಬಿಟ್ಟು ಅದು ಕೂಡ ಹತ್ತು ಹತ್ತು ಪಾಯಿಂಟ್ ನಿಮಗೆ ಏಳ್ನೂರ ಐವತ್ತು ಮಿಲಿ ಗ್ರಾಮ್ಸ್ಗೆ ನಿಮಗೆ ಸಿಕ್ಬಿಡುತ್ತೆ. ಎಷ್ಟು ನೀಟಾಗಿರೋ ಚೋಕರ್ ನಿಮಗೆ ಇಷ್ಟು ಕಡಿಮೆ ಗ್ರಾಮ್ಸಲ್ಲೇ ನಿಮಗೆ ಕಾ ಸಿಕ್ಬಿಡುತ್ತೆ. ಹಾಗೆ ದೊಡ್ಡದಾಗಿ ಕೂಡ ಇದೆ, ಲೈಟ್ ವೆಯ್ಟಾಗಿರುತ್ತೆ, ಆದರೂ ನಿಮಗೆ ಕಡಿಮೆ ಗ್ರಾಮ್ಸಲ್ಲೇ ಸಿಕ್ಬಿಡುತ್ತೆ. ಹಾಗೆ ನೋಡ್ತಿದ್ರೆ ಇವಾಗ ಗೋಲ್ಡ್ ಜುಮ್ಕ ಎಷ್ಟು ನೀಟಾಗಿದೆ ಅಂತ ಹೇಳ್ಬಿಟ್ಟು ಹತ್ತು ಗ್ರಾಮ್ಸಲ್ಲೇ ನಿಮಗೆ ಸಿಕ್ಬಿಡುತ್ತೆ. ಇವಾಗ ನೋಡ್ತಿರೋ ಬ್ರಾಸ್ಲೈಟ್ ಬಂದು ಮೂವತ್ತೈದು ಗ್ರಾಮ್ಸಲ್ಲಿ ನಿಮಗೆ ಪ್ಯೂರ್ ನೈನ್ ಒನ್ ಸಿಕ್ಸ್ ಆಗಿರುತ್ತೆ. ಮೈಸೂರು ಅಕ್ಕಪಕ್ಕದಲ್ಲೇ ಇರೋರು ಮಹಾಲಕ್ಷ್ಮಿ ಜ್ಯುವೆಲರ್ಸ್ಗೆ ವಿಸಿಟ್ ಮಾಡಿ, ಇನ್ನೂ ಹೆಚ್ಚಿನ ಕಲೆಕ್ಷನ್ಗಳು ನಿಮಗೆ ಇನ್ನೂ ಒಳ್ಳೆಯದಾದಂಥ ಕಲೆಕ್ಷನ್ಗಳು ನಿಮಗೆ ಅಲ್ಲಿ ಸಿಗುತ್ತೆ ಅಂತಲೇ ಹೇಳ್ಬೋದು. ನಿಮಗೆ ಯಾವ ಥರ ಜ್ಯುವೆಲರಿ ಕಲೆಕ್ಷನ್ ಇಷ್ಟ ಆಗುತ್ತೋ ಆ ಥರ ಬೇಕು ಅಂದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಆ ಥರನೇ ನಾನು ವಿಡಿಯೋ ಮಾಡಿ ಹಾಕ್ತೀನಿ. ಹಾಗೆ ಯಾರೆಲ್ಲ ನೋಡ್ತೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.